ಸರ್ವರಿಗೂ ಶರಣು ಶರಣಾರ್ಥಿಗಳು. ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದಲ್ಲಿರ್ತಕ್ಕಂಥದ್ದು ಹನ್ನೆರಡು ತಿಂಗಳಲ್ಲೂ ಕೂಡ ಹನ್ನೆರಡು ಅಮಾವಾಸ್ಯೆಗಳು ಬರುತ್ತೆ. ಒಂದೊಂದು ಅಮಾವಾಸ್ಯೆಯು ಕೂಡ ವಿಶೇಷ ತರವಾಗಿರ್ತಕ್ಕಂತಹ ಪ್ರಕೃತಿಗೂ ಮತ್ತು ಈ ಅಮಾವಾಸ್ಯೆಗೂ ನಿಘಂಟವಾಗಿರ್ತಕ್ಕಂತಹ ಶಕ್ತಿ ಸಂದೇಶಗಳು ವಿಭಾಗೀಕರಣವಾಗುತ್ತೆ. ಅದೇ ತರಹ ಹನ್ನೆರಡು ಹುಣ್ಣಿಮೆಗಳು ಕೂಡ ಬರುತ್ತೆ. ಆ ಹುಣ್ಣಿಮೆಗಳಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥದ್ದು ಗುರುಪೂರ್ಣಿಮಾ. ಇದು ಯಾವಾಗಲೂ ಕೂಡ ಗುರುಪೂರ್ಣಿಮೆಯು ಒಂದೊಂದು ಬಾರಿ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಅದು ಬರುತ್ತೆ. ಗುರುಪೂರ್ಣಿಮೆ ಎನ್ನುವುದನ್ನ ಹೆಸರೇನಕ್ಕಿಟ್ರು? ಗುರುವು ಬೋಧಕ ಲಿಂಗ ಶೋಧಕ ಜಂಗಮನುದ್ಧಾರಕ ಎಂಬತಕ್ಕಂಥ ಬಸವಾದಿ ಶರಣರ ವಾಕ್ಯಗಳು ಇದು ಸಾವಿರಾರು ವರ್ಷಗಳ ಇತಿಹಾಸ ಉಳ್ಳತಕ್ಕಂತಹ ಮಾನವವಾದಂತಹ ಶಕ್ತಿ ಸಂದೇಶಗಳು. ಅಜ್ಞಾನದಿಂದ ಬೆಳಕಿನ ಸ್ವಯಂ ಪ್ರಕಾಶದ ಕಡೆಗೆ ಹೋಗುವಂತಹ ಮಾರ್ಗವೇ ಗುರುವಿನ ಮಾರ್ಗವು. ಯಾವುದು ಗುರು ಅಂದ್ರೆ? ಯಾರು ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗಳಿಗೆ ಸನಾತನ ಶಾಸ್ತ್ರ ವಿಶಾರದ ತತ್ವ ಸಿಂಧೂರ ಲಲಾಟಕಸ್ಯ ಯೋದಿತೆಯಹೋ ಜ್ಞಾನ ಸಿಂಧು ಲಲಾಟಹ ಭೂತಹೋ ಮೂಲಾಧಾರಂ ಸ್ವಾಧಿಷ್ಠಾನ ಮಣಿಪುರ ಅನಾಹುತಂ ವಿಶುದ್ಧಂ ಆಗ್ನೇಯಂ ಸಹಸ್ರ ಚಕ್ರಂ ಸ್ವಾಧಿಷ್ಠಾನ ಮಂತ್ರೋಪದೇಶಂ ಜ್ಞಾನ ಮಾರ್ಗಂ ಭಾಗವಸ್ಯಹಂ ಅಂತ ಹೇಳುತ್ತೆ. ಏನಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗಳಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಮಾನವ ಧರ್ಮ. ಏನಕ್ಕೆ ಮಾನವ ಧರ್ಮಕ್ಕೆ ಹೆಸರು ಬಂತು ಅಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗಳಿಗೆ ಬೇಕಾಗಿರ್ತಕ್ಕಂಥ ಅವಿಚ್ಛಿನ್ನವಾಗಿರ್ತಕ್ಕಂತಹ ಜ್ಞಾನಕೋಶಗಳನ್ನ ಪ್ರಕೃತಿಯಲ್ಲಿದೆಯಲ್ಲ, ಪ್ರಕೃತಿಯೇ ದೇವರು. ಆ ಪ್ರಕೃತಿಯಲ್ಲಿ ಅದಕ್ಕೆ ಆದಂತಹ ಶಕ್ತಿ ಸಂದೇಶದಲ್ಲಿ ಕಾಯಕಲ್ಪದಂತೆ ಆಯಾಯ ಕಾಲಘಟ್ಟಕ್ಕೆ ಸಮಾನತ್ವದ ಸಮನ್ವಯದಲ್ಲಿ ಅದನ್ನು ಪಡೆದುಕೊಂಡು ಹೋಗುವಂತಹ ದಾರಿಯೇ ಗುರುವಿನ ಮಾರ್ಗ. ಯಾವುದದು? ಅನುಭವದ ಸಿದ್ಧಾಂತ. ಗುರು ಅಂದ್ರೆ ಯಾರು ಅಲ್ಲ, ಜ್ಞಾನಕೋಶ ಪದವಿಗಳು. ಜ್ಞಾನಕೋಶ ಪದವಿಗಳಲ್ಲಿ ಮೂವತ್ತ್ಮೂರು ಸಾವಿರದ ಅರವತ್ನಾಲ್ಕು ವಿದ್ಯಾಕೋಶಗಳ ಜ್ಞಾನ ಭಂಡಾರಗಳ ಅಭ್ಯುದಯದಿಂದ ಪಡೆದುಕೊಂಡು ಬಂದಿರತಕ್ಕಂಥದ್ದು ಯಾವುದಾದ್ರೂ ಇದೆ ಅಂದ್ರೆ ಅದು ಭಾರತೀಯ ಸಂಪ್ರದಾಯದ ಅನೇಕ ಶಾಸ್ತ್ರ ವಿಶಾರದವರು. ಆಧ್ಯಾತ್ಮ ಆಧ್ಯಾತ್ಮ ಅಂದ್ರೆ ಅಷ್ಟು ಜನ ಕುಳಿತುಕೊಂಡು ತಪಸ್ಸು ಮಾಡುವುದು ಅಂತ ಅಂತಾರೆ. ಯಾವಾಗಲೂ ಕೂಡ ಚೇತರಿಕೆಯ ಮನೋವೃದ್ಧಿಗಳಲ್ಲಿಗೋಸ್ಕರವಾಗಿ ಆಧ್ಯಾತ್ಮ ಅನ್ನುವುದಕ್ಕೆ ಒಂದು ನಾಸ್ತಿಕರು ಅನಾಸ್ತಿಕರಿಗೆ ವಿಭಾಗೀಕರಣದ ಮನಸ್ಸಿನ ಗೊಂದಲಗಳು ಉಂಟಾಗಿರುತ್ತೆ. ಆಧ್ಯಾತ್ಮ ಅಂದ್ರೆ ಇನ್ನೇನು ಅಲ್ಲ, ಆದಿ ಅಂದ್ರೆ ಪೂರ್ವ, ಆತ್ಮ ಅಂದ್ರೆ ಆದಿಯಿಂದ ನಡೆದುಕೊಂಡು ಬಂದಂತಹ ಪ್ರಕೃತಿಯ ಶಕ್ತಿಯ ಜೊತೆಗೂಡಿ ಬಳಸಿಕೊಂಡು ಬಂದಿರತಕ್ಕಂತಹ ಜ್ಞಾನಕೋಶ ಪದವಿಗಳ ಆತ್ಮಾವಲೋಕನ ಶಕ್ತಿಗಳೇ ಆಧ್ಯಾತ್ಮ ಅಂತಂದ್ರೆ ಪೂರ್ವದಿಂದ ನಡೆದುಕೊಂಡು ಬಂದಂತಹ ಜ್ಞಾನಕೋಶ ಪದವಿಗಳನ್ನು ಹಿಡಿದಿಟ್ಟುಕೊಂಡು ಸಮಾನತ್ವದ ಪಕ್ವದಲ್ಲಿ ಸಾವಿರಾರು ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ಎಳೆದುಕೊಂಡು ಬಂದಿರತಕ್ಕಂತಹ ಜ್ಞಾನಕೋಶ ಪದವಿಗೆ ಆಧ್ಯಾತ್ಮ.
ಈ ಆಧ್ಯಾತ್ಮವನ್ನು ನಾವು ಕಾಣಬೇಕಾಗಿದ್ರೆ ನೂರಾರು ಶಕ್ತಿಗಳು, ನಾವೇನು ಎನರ್ಜಿ ಅಂತ ಹೇಳ್ತೀವೋ ನೂರಾರು ಶಕ್ತಿಗಳು ಪ್ರಾಪಂಚಿಕದಲ್ಲಿರುತ್ತೆ, ಅಂದ್ರೆ ಪ್ರಕೃತಿಯಲ್ಲಿರುತ್ತೆ. ಆದರೆ ಅದನ್ನ ಗುರುವಿನ ಮಾರ್ಗದಲ್ಲಿ ಅರಿತಾಗ ಮಾತ್ರ ಆ ಶಕ್ತಿಯನ್ನೆಲ್ಲ ನಾವು ಹಿಡಿದಿಟ್ಟುಕೊಳ್ಳುವುದಕ್ಕೆ ಅವಕಾಶವಾಗುತ್ತೆ. ಉದಾಹರಣೆ ನೋಡಿ, ನಮ್ಮ ಪೂರ್ವಜರು ಗಂಗೆಯಿಂದ ಸವಿಸ್ತಾರ ಮನುಶಾಸ್ತ್ರಗಳು ಹುಟ್ಟಿದೆ ಅಂತ ಹೇಳುತ್ತೆ. ಅದೇ ರೀತಿಯ ಅಜ ಮತ್ತು ಗಜ, ಅಶ್ವಗಂಧಕ ಮತ್ತು ವಿಭಿನ್ನ, ಆಧ್ಯಾತ್ಮಲೋಕನ ಮತ್ತು ಪ್ರವಿಶ್ಯತಃ, ಪ್ರಾಕೃತಿ ಮತ್ತು ನಿಘಂಟಕಾರಕ ಶಕ್ತಿ ಸಂದೇಶಗಳನ್ನೆಲ್ಲ ಯಾವ್ಯಾವ ರೀತಿಯಲ್ಲಿ ನಾವು ಜ್ಞಾನ ಸಂದೇಶಗಳಲ್ಲಿ ಬರ್ತೀವೋ ಅದನ್ನು ಅಪೂರ್ವವಾಗಿರ್ತಕ್ಕಂಥ ಜ್ಞಾನದರ್ಶಿಗಳು ಅಂತ ಹೇಳಿದೆ. ಅದಕ್ಕೆ ಋಗ್ವೇದ, ಯಾಜುರ್ವೇದ, ಸಾಮರವೇದ, ಅಥರ್ವರ್ಣ ವೇದಗಳು, ನಾಲ್ಕು ವೇದಗಳು. ವೇದ ಅಂದ್ರೆ ಏನು? ಜ್ಞಾನಕೋಶ ಪದವಿಗಳು. ಅದು ಯಾವುದು? ಅಕಾರ ಉಕಾರ ಮಕಾರ ಮಂತ್ರಶಕ್ತಿಯಿಂದಲೂ ಕೂಡ ಈ ಪ್ರಕೃತಿಯಲ್ಲಿ ಒಂದು ಎನರ್ಜಿ ಇರುತ್ತೆ. ಈ ರೀತಿಯಾಗಿಯೇ ನಾವು ಅರಿಷಡ್ ವರ್ಗಗಳನ್ನ ಹಿಡಿದಿಟ್ಟುಕೊಂಡು, ಏನು ಕುಂಡಲಿನಿ ಜಾಗೃತದಲ್ಲಿ ಬಿಗಿ ಹಿಡಿದುಕೊಂಡು ಸಹಸ್ರ ಜಾಗೃತದಲ್ಲಿ ಭೇದಿಸಿದಾಗ ಪ್ರಕೃತಿಯಲ್ಲಿರುವಂತಹ ಎನರ್ಜಿ ನಮ್ಮ ಶಾರೀರಕ್ಕೆ ಬಂದು ಮಾನಸಿಕ ಮತ್ತು ದೈಹಿಕ ಎಲ್ಲ ಶಕ್ತಿಗಳಿಗೆ ಸಂದೇಶವನ್ನು ನೀಡುತ್ತೆ ಅಂತ ತಿಳಿಯಬೇಕಾಗಿದ್ರೆ ಯಾರ ಮುಖಾಂತರ? ಅನುಭವದ ಸಿದ್ಧಾಂತ ಶಿಖೋಮಣಿಗಳು, ತಾತಂದಿರಿರ್ಬೋದು, ಅಜ್ಜಿಯಂದಿರಿರ್ಬೋದು, ಗುರುಗಳಿರ್ಬಹುದು, ಅವರ ಒಂದು ಅಧಿಕೃತದಲ್ಲಿ ನಡೆದುಕೊಂಡು ಬಂದಾಗ ಸಾಧ್ಯವಾಗುತ್ತೆ ಅದು. ಇನ್ನೊಂದು ಅಥರ್ವರ್ಣ ವೇದಗಳು, ತಂತ್ರಗಾರಿಕೆ. ತಂತ್ರ ಅಂದ್ರೆ ಇಂಥ ಮೂಲಿಕೆಗಳಲ್ಲಿ ಇಂತಿಂಥ ಶಕ್ತಿ ಇದೆ, ಅದನ್ನು ಬಳಸಿದಾಗ ಇಂಥ ಎನರ್ಜಿ ಬರುತ್ತೆ ಅಂತ. ಈಗಿನ ಟೆಕ್ನಾಲಜಿಯು ಕೂಡ ಇಷ್ಟು ಪ್ರಮಾಣ ಲೋಕವನ್ನು ಹೀಗೆ ಬಳಸಿದಾಗ ಅಗ್ನಿ ತತ್ವ ತಾರಕದಲ್ಲಿರುವ ಎನರ್ಜಿ ಬರುತ್ತೆ. ಇಂತಿಂಥ ಲೋಕಗಳನ್ನು ಬಿಡ, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್, ಅದೇ ತರಹ ರಜೋ ಸತ್ವ ತಮೋಗುಣಗಳು, ಈ ತ್ರಿಕರ್ಣಗಳು ಕೂಡ ಸಂದೇಶವಾದಾಗ ನೀವು ಯಾವುದೇ ಈಗಿನ ವೈಜ್ಞಾನಿಕ ಯುಗದಲ್ಲೂ ಇನ್ಸ್ಟ್ರುಮೆಂಟ್ಗಳನ್ನು ಬಳಸ್ತಲೇ ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಅಥರ್ವರ್ಣ ವೇದದಲ್ಲೂ ಕೂಡ ಇಂತಿಂಥ ಮೂಲಿಕೆಗಳನ್ನು ಬೆಳೆಸಿ ಇಂಥ ಜ್ಞಾನವನ್ನು ಪಡೆದುಕೊಳ್ಳಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇದೆಲ್ಲವೂ ಕೂಡ ಎಲ್ಲಿಂದ ಬರುತ್ತೆ? ಗುರುಶಾಸ್ತ್ರದಿಂದ ಬರುತ್ತೆ. ಗುರುವು ಯಾರು? ಅನೇಕ ಕೋಟಿ ಶಾಸ್ತ್ರಗಳನ್ನ ಪ್ರಕೃತಿಯ ಜೊತೆಗೂಡಿ ಅಂತರ್ಭುಕ್ತಿಯ ಜ್ಞಾನ ಸಂದೇಶಗಳನ್ನ ಅವಿರ್ಭಾಗ್ಯದ ನೋಟದಲ್ಲಿ ಸವಿದು ಬಹುಮುಖ್ಯವಾಗಿರ್ತಕ್ಕಂಥ ಅಂತರ್ಭುಕ್ತಿ ಪ್ರತಿಯೊಬ್ಬರಿಗೂ ಕೂಡ ಹದಿನೆಂಟು ಗ್ರಾಮ್ ತೂಕ ಇರ್ತಕ್ಕಂಥ ಒಂದು ಶಕ್ತಿ ಇದೆ, ಎನರ್ಜಿ, ಅದು ಪ್ರಾಕೃತಿಕ ನಿಘಂಟಿನಿಂದ ಬಂದಿರತಕ್ಕಂಥದ್ದು. ಗುರುವು ಈ ಏನು ಈ ಭೂಮಿಯಿಂದ ಅರವತ್ತು ಸಾವಿರದ ಎಪ್ಪತ್ತೆರಡು ಸಾವಿರದ ಎಂಬತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರ್ತಾನೆ. ಅವನು ಯಾರು? ಅದೇ ವಾಯು. ವಾಯು ಎಲ್ಲಿರ್ತಾನೋ ಪ್ರಾಣವಾಹಿನಿಗಳು. ಹದಿನೆಂಟು ಗ್ರಾಮ್ ತೂಕ ಇರುತ್ತೆ. ಅವನು ಯಾವಾಗ ಕರಗೋಗ್ತಾನೋ ಈ ದೇಹ ಬಿದ್ದೋಗುತ್ತೆ.
ಹಾಗಾಗಿ ಇಡೀ ಪ್ರಪಂಚವು ಕೂಡ ಆರು ಸಾವಿರ ಸೌರಮಂಡಲಗಳನ್ನು ಒಳಗೊಂಡಿದೆ. ಅದು ಯಾವುದು ಅಂದ್ರೆ ವಾಯುತತ್ವ. ಅದಕ್ಕೆ ಅಪಾನವಾಯು, ಉದಾನವಾಯು, ಸಮಾನವಾಯು, ದಶವಾಯುಗಳ ಶಕ್ತಿಗಳ ಒಕ್ಕೂಟಗಳ ಶಕ್ತಿ ಯಾವಾಗ ಕರಗೋಗುತ್ತೋ ಈ ದೇಹ ಇದ್ರೂ ಕೂಡ ಪ್ರಾಣಪಕ್ಷಿ ಹಾರೋಗುತ್ತೆ. ಹಾಗಾಗಿ ವಾಯುದ್ವಾರ ಮುಖೇನವೇ ಜ್ಞಾನಬಲ್ಲವ ಜ್ಞಾನ ಸಂದೇಶಕಂ ಭೋಗತ್ವಹೋ. ಅದಕ್ಕೆ ಗುರುಬ್ರಹ್ಮಂ ಗುರು ವಿಷ್ಣು ಗುರುರ್ದೇವ ಮಹೇಶ್ವರಂ ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರುವೇ ನಮಃ ನಮಃ. ಜ್ಞಾನಕೋಶ ಪದವಿಗಳ ಅಂಕುಶಾರ್ಪಣೆಗಳ ಸಮನ್ವಯ ಉತ್ತರಗಳನ್ನ ಔದೀಣಿಕ ಶಕ್ತಿಗಳಲ್ಲಿ ಸಮನ್ವಯವಾಗಿ ಪಡೆದುಕೊಂಡು ಬಂತಹ ಕತ್ತಲಿನಿಂದ ಬೆಳಕಿನ ಮಾರ್ಗಕ್ಕೆ ಹೋಗುವುದೇ ಗುರುವಿನ ಕರುಣೆ. ಹಾಗಾಗಿ ಬರುವಂತಹ ಪೌರ್ಣಮಿ ವಿಶೇಷವೇನೆಂದರೆ ಪ್ರಕೃತಿಯಲ್ಲಿರ್ತಕ್ಕಂತಹ ಎಲ್ಲ ಗ್ರಹಗಳು ಸ್ಥಾನಪಲ್ಲಟಗಳ ಏಕತ್ವದಲ್ಲಿ ಬಂದು ಸೌರಮಂಡಲದಲ್ಲಿರುವ ವಾಯುಸ್ಥಾವರ ವಿಧಿಗಳು ಆ ಸಂದರ್ಭದಲ್ಲಿ ಪ್ರಕೃತಿಗೆ ಬರುತ್ತೆ. ಹಾಗಾಗಿ ಗುರುವಿನ ಕರುಣೆಯನ್ನ ಯಾರು ಪಡ್ಕೊಳ್ತೀರೋ ಒಂದಿಷ್ಟು ಕೆಟ್ಟ ನೀವು ಉತ್ತಮ ಮತ್ತು ಮಧ್ಯಮ ಅಧಮ ಅಂತ ಪ್ರತಿ ಶಕ್ತಿಯಲ್ಲೂ ರಜೋಸತ್ವ ತಮೋಗುಣಗಳಿರ್ತದೆ. ಪಾಸಿಟಿವ್ ಮತ್ತು ನೆಗೆಟಿವ್ ಎನರ್ಜಿ ಅಂತಲೂ ಕೂಡ ಇರುತ್ತೆ. ನಾವು ಆಕ್ಸಿಜನ್ ಅಂತೀವಿ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಂತಲೂ ಕರಿತೀವಿ. ನಮ್ಮ ಭಾವನೆಗಳ ಒಕ್ಕೂಟಗಳ ಅರಿಷಡ್ ವರ್ಗಗಳನ್ನು ನಾಶವಾಗಬೇಕು ಅಂದಾಗ ಭಾವನೆಯ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಗುರುವಿನ ಸದುಪಯೋಗ ಆಗಬೇಕು. ಆ ಮಾರ್ಗದಲ್ಲಿ ಹೋದಾಗ ಮಾತ್ರ ಸಾಧ್ಯವಾಗುತ್ತೆ. ಅದು ಪ್ರಕೃತಿಯಲ್ಲಿರುತ್ತೆ, ಜ್ಞಾನದಲ್ಲಿರುತ್ತೆ ಅಂತ ಆಶಿಸುತ್ತಾ ಈ ಗುರುವಿನ ಆಶೀರ್ವಾದ ತಾವೆಲ್ಲರೂ ಕೂಡ ಪಡೆದುಕೊಳ್ಳಿ. ಗುರುಪೌರ್ಣಮಿ ದಿವಸ ಅವರವರ ಕುಲದೇವರನ್ನ, ಅವರವರ ಬಾಂಧವ್ಯಗಳನ್ನ, ಅವರವರ ಮನೆ ದೇವರಗಳನ್ನ, ಪ್ರಕೃತಿಯನ್ನ ಪ್ರಾರ್ಥನೆಯನ್ನು ಮಾಡಿ ಗುರುಪದೇಶದ ಶಕ್ತಿಗಳಿಂದ ತಾವೆಲ್ಲರೂ ಕೂಡ ನಮ್ಮ ತಮ್ಮಲ್ಲಿರುವಂತಹ ಎಲ್ಲ ಕರ್ಮ ದೋಷಗಳನ್ನ ಅರಸಿಕೊಂಡು ಪವಿತ್ರರಾಗಿ ಅಂತ ಹೇಳುತ್ತಾ ಸರ್ವರಿಗೂ ಶರಣಾರ್ಥಿಗಳನ್ನು ತಿಳಿಸ್ತೀವಿ.